കരുത മോരുത്തി മഹാ സംഗമേഷ കർപുര ധാരും ജയ ജയമെന്തു കീര മഹാ സംഗമേഷ കർപ്പുരത്തി നമുക്ക് കീരുത്തി ബോധ കഷ്ടേം ശിവന ಕೈಯಾಟು ಮಾಡಬೇಡ್ರಿ ಯಾರು ಆದರೂ ಕೂಡ ಇವತ್ತು ನಿಜವಾಗ್ಲೂ ಬಹಳ ಹೆಮ್ಮೆ ಅನಿಸುವಂತ ಒಂದು ವಿಷಯ ಏನಂದ್ರೆ ಪವಿತ್ರವಾದ ಅಣ್ಣ ಬಸವಣ್ಣನವರ ಐಕ್ಯ ಭೂಮಿ ಇದು ವಿದ್ಯಾಭೂಮಿ ಐಕ್ಯ ಭೂಮಿ ಅಂತ ನಾವು ಹೇಳ್ತೀವಿ ಈ ಒಂದು ಪವಿತ್ರವ ನೆಲ ನೆಲದ ತತ್ವ ಸಿದ್ಧಾಂತಕ್ಕ ಅನುಗುಣವಾಗಿ ನನ್ನ ಮನಸ್ಸಿನಲ್ಲಿ ಬಂದಂಥ ವಿಚಾರವನ್ನು ಇವತ್ತು ಸತ್ಯವಾಗಲು ತಮ್ಮೆಲ್ಲರ ಸಹಕಾರದೊಂದಿಗೆ ಎಲ್ಲ ಸಮುದಾಯದ ಮುಖಂಡರು ಇವತ್ತೇನು ಈ ಕಾರ್ಯಕ್ರಮಕ್ಕೆ ಒಂದು ಕರೆಗೆ ತಾವೆಲ್ಲ ಗೌರವ ಕೊಟ್ಟು ಆಗಮಿಸಿ ಈ ಒಂದು ಪವಿತ್ರವಾದ ತಪೋಭೂಮಿ ಐಕ್ಯ ಭೂಮಿ ವಿದ್ಯಾಭೂಮಿ ಆದಂಥ ಈ ಒಂದು ಭೂಮಿಯ ತತ್ವ ಸಿದ್ಧಾಂತವನ್ನು ಇವತ್ತು ನಿಜವಾಗಲೂ ನಾವೆಲ್ಲ ನೀವೆಲ್ಲ ಈ ಒಂದು ಭೂಮಿಯ ಋಣವನ್ನು ಅನುಭವಿಸಿದ್ದೀವಿ ಅನ್ನೋ ಮಾತನ್ನು ನಾನು ಭಾಳ ಅಂತ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ ಯಾಕಂದರೆ ಈ ಭೂಮಿಯ ತತ್ವ ಸಿದ್ಧಾಂತ ಏನು ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಬಹುತೇಕ ನಾವು ಎಲ್ಲ ಇತಿಹಾಸವನ್ನು ಓದಿ ತಿಳ್ಕೊಂಡಿದ್ದೀವಿ ಹನ್ನೆರಡನೇ ಶತಮಾನದಲ್ಲಿ ಅನ್ನ ಬಸವಣ್ಣನವರು ಕಾಯಕವೇ ಕೈಲಾಸ ಅವರು ಬರೆದಂಥ ಒಂದೊಂದು ವಚನ ಇವತ್ತು ದಯವೇ ಧರ್ಮದ ಮೂಲವಯ್ಯ ದಯವಿಲ್ಲದ ಧರ್ಮವು ಅದು ಯಾವುದಯ್ಯ ಅಂತ ಕೇಳಿದರು ದಯವಿಲ್ಲದ ಧರ್ಮ ಅದು ಯಾವುದೈತಿ ಇವತ್ತು ಹಿಂದೂ ಧರ್ಮ ಐತಾ ಇವತ್ತು ಇಸ್ಲಾಂ ಧರ್ಮ ಐತಾ ಅಥವಾ ಕ್ರೈಸ್ತ ಧರ್ಮ ಐತಾ ಇನ್ನು ಭಗವತಿ ನಮ್ಮ ಪವಿತ್ರವಾದ ಭಗವದ್ಗೀತೆ ಹೇಳುತ್ತಾ ದಯವಿದಂಥದ್ದು ಎಲ್ಲ ಧರ್ಮಗಳು ನಾವು ಅದಕ್ಕೆ ಅಣ್ಣ ಬಸವನ ಹೇಳ್ತಾರೆ ದಯ ಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ ದಯ ಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳ್ತಾರೆ ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರೆ ಅವರವರ ಭಾವಕ್ಕೆ ಅವರವರ ಭಗತಿಗೆ ಅವರವರ ಭಾವಕ್ಕೆ ಅವರವರ ಭಗತಿಗೆ ಅವರವರಂತೆ ಇಟ್ಟಿರುವನು ಆ ಶಿವೋಗಿ ಅಂತ ಹೇಳ್ತಿರ್ತಾರೆ ನಾನು ಬಹಳ ಇದನ್ನು ಹೇಳ್ತಾ ಇರ್ತೀನಿ ಭಾಳ ಮಂದಿ ಭಕ್ತಿ ಬೇರೆ ಇರುತ್ತೆ ಭಾಳ ಮಂದಿ ವಿಚಾರಗಳು ಬೇರೆ ಇರ್ತಾವೆ ಯಾಕಂದ್ರೆ ನಮ್ಮ ವಿಚಾರ ಹಿಂಗೈತಿ ನಮ್ಮ ವೇದಿಕೆ ಮೇಲೆ ಇರುವಂಥ ನಮ್ಮ ಎಲ್ಲ ಹಿರಿಯ ಧರ್ಮದರ್ಶಿಗಳು ಇವತ್ತು ನಮ್ಮ ಭಾವ ಭಕ್ತಿ ಇವತ್ತು ಅಂದ್ರೆ ಶ್ರದ್ಧೆ ಅಂದ್ರೆ ಆ ವಿಶ್ವಗುರು ಹನ್ನೆರಡನೇ ಶತಮಾನದ ಅನ್ನ ಬಸವಣ್ಣನವರ ಹಾದಿಯಲ್ಲಿ ಪರಂಪರೆಯಲ್ಲಿ ನಡೆಯೋದೇ ಈ ಜನ್ಮದ ಕರ್ತವ್ಯ ಅಂತೇಳಿ ಈ ಕಾರ್ಯಕ್ರಮವನ್ನು ನಾವು ಅವ್ರನ್ನ ಕಳ್ಕೊಂಡು ಇವತ್ತು ಮಾಡಿದೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ ನಾವು ನಾವೆಲ್ಲರೂ ಒಡನೆ ಇರುವಂಥದ್ದು ಭಾರತೀಯರು ನಾವು ಭಾರತ ದೇಶದ ತತ್ವ ಸಿದ್ಧಾಂತವನ್ನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಪವಿತ್ರವಾದ ಗ್ರಂಥ ಅದು ಭಾರತ ದೇಶದ ಗ್ರಂಥ ಅದು ನಮ್ಮ ಸಂವಿಧಾನ ಆ ಸಂವಿಧಾನದ ಅಡಿಯಲ್ಲಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ನಾವೆಲ್ಲರೂ ಒಂದಾಗದೇ ಇದ್ರೆ ಈ ದೇಶವನ್ನು ಒಡೆಯುತ್ತಿರುವಂಥ ಇವತ್ತು ಪಟ್ಟಬದ್ಧ ಹಿತಾಸಕ್ತಿಗಳು ಇವತ್ತು ಈ ದೇಶವನ್ನು ಒಣ ತುಂಡು ಮಾಡ್ಬೇಕಂತಾರೆ ಆ ಒಡಿಬಾರ್ದು ಅನ್ನೋದಕ್ಕೆ ಇವತ್ತು ಕೂಡಲ ಸಂಗಮದಲ್ಲಿ ನಡೆದಿರುವಂಥ ವೀರ ಮಾತೆ ಚೆನ್ನಮ್ಮನವರ ಒಂದು ಜಯಂತಿಯ ಸಾಕ್ಷಿ ಅನ್ನೋ ಮಾತನ್ನು ನಾನು ಈ ವೇದಿಕೆ ಮುಖಾಂತರ ಇವತ್ತು ತಮಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳ ಇವತ್ತು ಬಹಳಷ್ಟು ನಮ್ಮ ಮಾಧ್ಯಮ ಸ್ನೇಹಿತರು ಬಂದಿದ್ರು ನನ್ನ ಹತ್ರ ಕೇಳಿದ್ರೆ ಏನ್ರಿ ಇಲ್ಲೊಂದು ಪೀಠ ಇತ್ತು ಏನಾಯ್ತು ಮುಂದೇನು ಮಾಡ್ತೀರಿ ಅಂತ ಹೇಳಿದ್ರೆ ನಮ್ಮ ಹಿರಿಯರು ಹೆಂಗೆ ಅಂತಾರೆ ನಾವು ಹಂಗೆ ಅಂದ್ರು ನಮ್ಮ ವೇದಿಕೆ ಮೇಲೆ ಅನೇಕ ಹಿರಿಯರಲಿ ನಮ್ಮ ನಾಡಗೋಡು ಸಾಹೇಬ್ರದಾರ ನಮ್ಮ ಹಸೂಟಿ ಇದ್ದಾರೆ ನಮ್ಮ ಪ್ರಬಣ್ಣ ಹುಣಸಿಕಟ್ಟಿಯವರದಾರ ಅವರು ಯಾವ ತತ್ವ ಅಂತಾರೆ ಆ ತತ್ವ ಯಾಕೆಂದ್ರೆ ಅವರು ನಾವು ಕೂಡಿ ಈ ಪೀಠವನ್ನು ಮಾಡುವಂಥ ಸಂದರ್ಭದಲ್ಲಿ ಆ ವಿಶ್ವಗುರು ಅಣ್ಣ ಬಸವಣ್ಣನವರ ಒಂದು ಪವಿತ್ರವಾದ ಈ ಭೂಮಿಯಲ್ಲಿ ಆ ಬಸವಣ್ಣನ ತತ್ವದ ಮೇಲೆ ನಮ್ಮ ಪೀಠ ಇರಬೇಕು ನಾವು ಕೂಡ ಅದೇ ರೀತಿ ನಡೀತೀವಿ ಅನ್ನೋ ಒಂದು ಪ್ರಮಾಣ ಮಾಡಿ ನಾವು ಈ ಪೀಠವನ್ನು ಮಾಡಿದ್ವಿ ಬಂಧುಗಳೇ ಆದರೆ ಪರಿಸ್ಥಿತಿ ಇವತ್ತು ಏನಾಗಿದೆ ಅನ್ನೋದು ತಮ್ಮ ಮುಂದೆ ಎಲ್ಲರ ಮುಂದೆ ಬಿಚ್ಚಿಟ್ಟಿದ್ದಂಥ ವಿಷಯ ನಾವೇನು ಉದ್ದೇಶಪೂರ್ವಕವಾಗಿ ಯಾವುದೇ ಕೈಗೆ ಕ ದು ದುಡುಕಿ ನಿರ್ಧಾರವನ್ನು ಮಾಡಿಲ್ಲ ಬಹಳಷ್ಟು ಮಂದಿ ಹೇಳ್ತಾರೆ ನನಗೆ ಮೊನ್ನೆ ಒಬ್ಬರಿಗೆ ಫೋನ್ ಹಚ್ಚಿದ್ದೆ ನಮ್ಮ ಹಿರಿಯ ನಾಯಕರ ಹೆಸರು ಹೇಳೋದಿಲ್ಲ ಸರ್ ನಾನು ಫೋನ್ ಹಿಂಗೆ ರೀ ಒಂದು ಕಾರ್ಯಕ್ರಮ ಮಾಡಕತ್ತೀನಿ ಸರ್ವ ನಮ್ಮ ಸಮುದಾಯಗಳನ್ನು ಕರ್ಕೊಂಡು ನಾವೊಂದು ಕೂಡಲ ಸಂಘದಲ್ಲಿ ವೀರಮಾತೆ ಚೆನ್ನಮ್ಮ ಮತ್ತು ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಒಂದು ಮೂರ್ತಿ ಪ್ರತಿಷ್ಠಾನ ಮಾಡೋದ್ರ ಜೊತೆಗೆ ಒಂದು ಚೆನ್ನಮ್ಮನ ಜಯಂತಿಯನ್ನು ಎಲ್ಲ ಸಮುದಾಯದವ್ರನ್ನ ಕರ್ಕೊಂಡು ಮಾಡಬೇಕು ಅಂತೇಳಿ ವಿಚಾರ ಮಾಡಿದಾಗ ನಾನು ಹೇಳಿದಾಗ ಅವ್ರು ಏನು ಹೇಳಿದ್ರು ಅಂದ್ರೆ ವಿಜಯಾನಂದ ನೀನು ಯಾಕೋ ಹುಡುಕಾಕತಿ ನೋಡಪ್ಪ ಅಂದರು ಅಂದ್ಕೂಳೆ ಯಾಕೆ ರೀ ಏನು ಹುಡುಕೋದು ಅಂದ್ರೆ ಎಲ್ಲಿ ನೀನು ಹಿಂಗೆ ಹೊಂಟೆ ಅಂದ್ರೆ ಬಸವಣ್ಣ ಬಸವಣ್ಣ ಅಂತ ನೀನು ಒಂಟೆ ಅಂದ್ರೆ ನೀನು ಎಲ್ಲಿ ಈ ಸಮಾಜದಾಗ ಒಂಟಿ ಹಾಕಿ ಏನೋ ಅಂತ ಅಂತ ಅನ್ನೋ ಮಾತನ್ನು ಅಂದ್ರೆ ನಾನು ಒಬ್ಬರ ಹಾಕ್ಕೀನಿ ಅಂತೇಳಿ ಒಂಟಿ ನೀನು ಅಂತಂದ್ರು ಅದಕ್ಕೆ ನಾನು ಅವ್ರಿಗೆ ಒಂದಾಗ ಉತ್ತರ ಕೊಟ್ಟೆ ಇನ್ನು ನನಗೆ ನೂರು ಜನ್ಮ ಅಂತ ನಾನು ಇಲ್ಲಿ ಹುಟ್ಟಿ ಬಂದಿಲ್ಲ ಅದ್ರಾಗ ನಾನು ಅಪ್ಲಿಕೇಶನ್ ಹಾಕ್ಕೊಂಡು ಪಂಚಮ ಶಾಲೆಗೂ ಹುಟ್ಟಿಲ್ಲ ನಾನು ಏನು ಅಪ್ಲಿಕೇಶನ್ ಹಾಕಿದ್ದೆ ನಾನು ಪಂಚಮ ಶಾಲೆಗು ಹುಟ್ಟು ಅಂತೇಳಿ ಹುಟ್ಟಿಸು ಅಂತೇಳಿ ಯಾರಿಗಿ ಕೇಳಿದ್ದೆ ಹಾಂ ನಾನು ಏನು ಅಪ್ಲಿಕೇಶನ್ ಹಾಕಿ ಹುಟ್ಟಿಲ್ಲ ನನಗೆ ಒಂದು ಮಾನವ ಜನ್ಮವನ್ನು ನೀಡ್ಯಾರ ಅದು ಕಾಶ್ಯಪ್ನವ್ರ ಕುಟುಂಬದಲ್ಲಿ ಇವತ್ತು ನನಗೊಂದು ಭಾಗ್ಯ ಸಿಕ್ಕೈತಿ ಆ ಕಾಶ್ಯಪ್ನವ್ರ ಕುಟುಂಬದಲ್ಲಿ ಕಾಶ್ಯಪ್ನವ್ರು ಯಾವ ತತ್ವವನ್ನು ಅನುಸರಿಸಿ ಬಂದಿದ್ದರು ಎಲ್ಲ ಜಾತಿ ಜನಾಂಗವನ್ನು ಕರ್ಕೊಂಡು ಯಾವ ರೀತಿ ಒಗ್ಗಟ್ಟಾಗಿ ಈ ಕ್ಷೇತ್ರದಲ್ಲಿ ಮೂರು ಬಾರಿ ಶಾಸಕರಾಗಿ ಸಚಿವರಾಗಿ ಇವತ್ತು ಜನರ ಸೇವೆಯನ್ನು ಮಾಡಿಸಿದಂಥ ಒಂದು ಕುಟುಂಬದಲ್ಲಿ ನಾನು ಹುಟ್ಟಿದ್ದೀನಿ ಸರ್ ನಾನು ಒಂಟಿ ಆದರೂ ಪರವಾಗಿಲ್ಲ ನನ್ನ ನಿರ್ಧಾರ ಇದೇ ಇರುತ್ತೆ ನನ್ನ ಉಸಿರಿರುವವರಿಗೆ ಹಿಂಗೆ ನಡೆಯವ ಅನ್ನೋ ಮಾತನ್ನು ನಾನು ಅವ್ರಿಗೆ ಒಂಟಿ ಆದರೂ ಪರವಾಗಿಲ್ಲ ದೊಡ್ಡವರು ಹೇಳಿದರು ಪಾಪ ಅವರು ಮಾಜಿ ಶಾಸಕರಾಗ ಯಾರಿಗೆ ಸಾಹೇಬರು ಅವರು ಹೇಳಿದ್ರು ನನಗೆ ಎಲ್ಲಿ ಒಂಟಿ ಆಗಿಬಿಡ್ತೀನಿ ನೋಡಪ್ಪ ನೀನು ಹಿಂಗೆ ಒಂಟಿ ಅಂದ್ರೆ ನಾನು ಹಿಂಗೆ ಹೋಗವ ನಾನು ಯಾರಿಗೂ ಬಗ್ಗ ಮಗನ ಅಲ್ಲ ಜಗ್ಗ ಮಗನ ಅಲ್ಲ ಏನು ನನಗೇನು ಮನಸ್ಸಿಗೆ ಬರುತ್ತೆ ಅದು ಮಾನವೀಯತೆಯನ್ನು ಇಟ್ಕೊಂಡು ಆತ್ಮಸಾಕ್ಷಿಯನ್ನು ಇಟ್ಕೊಂಡು ನಿರ್ಧಾರಗಳನ್ನು ಮಾಡ್ತೀನಿ ಯಾವತ್ತೂ ದುಡಿಕಿ ನಿರ್ಧಾರ ಮಾಡಿದು ಅಂತ ಸಣ್ಣ ಕೆಲಸ ನಾನು ಜೀವನದಾಗ ಮಾಡಲ್ಲ ಅನ್ನೋ ಮಾತನ್ನು ಕೂಡ ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ ಯಾಕಂದರೆ ಏನೇ ನಿರ್ಧಾರ ತಗೊಂಡ್ರೂ ಅದಕ್ಕೆ ಅದನ್ನು ಅರ್ಥ ಇರುತ್ತೆ ಅದಕ್ಕೆ ನಮ್ಮ ಹಿರಿಯರು ಹೇಳ್ತಿರ್ತಾರೆ ಉದ್ದೇಶವಿಲ್ಲಾರದೆ ಜೀವಿಸುವುದು ಗುರಿ ಇಲ್ಲಾರದೆ ಬಾಣವ ಬಾಣವನ್ನು ಹೊಡೆಯೋದು ಎರಡೂ ಒಂದೇ ಅಂತ ಉದ್ದೇಶವಿಲ್ಲಾರದೆ ಜೀವಿಸುವುದು ಗುರಿ ಇಲ್ಲಾರದೆ ಬಾಣ ಒಡೆಯೋದೇ ಹೆಂಗಪ್ಪ ಉದ್ದೇಶ ಜೀವನ ಮಾಡೋದು ಹೆಂಗೆ ಅದಕ್ಕೆ ಬಂಧುಗಳೇ ನನ್ನ ಹತ್ರ ಉದ್ದೇಶಿನೂ ಐತಿ ನನ್ನ ಹತ್ರ ಗುರಿನೂ ಐತಿ ಆ ಗುರಿಯನ್ನು ಮುಟ್ಟಾಕ ಯಾವ ಗುರುವಿನ ಅವಶ್ಯಕತೆ ಇಲ್ಲ ನನ್ನ ಆದ್ಯ ಗುರು ನನ್ನ ಆತ್ಮಸಾಕ್ಷಿಯಾಗಿ ನಂಬಿರುವಂಥ ಆ ಅನ್ನ ಬಸವಣ್ಣನ ಒಬ್ಬ ಒಬ್ಬ ಗುರು ಅನ್ನೋ ಮಾತನ್ನು ನನ್ನ ಕೈ ಎತ್ತಿ ಇವತ್ತು ಈ ವೇದಿಕೆಯಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೇನೆ ನನಗೆ ಯಾವ ಗುರುವಿನ ಆಶೀರ್ವಾದ ಬೇಕಾಗಿಲ್ಲ ಇಲ್ಲ ನನ್ನ ಜಗದ್ಗುರು ನಮ್ಮ ಗುರು ಎಲ್ಲ ಇವರ ಬಸವಣ್ಣವರು ಆ ಬಸವಣ್ಣ ಒಬ್ಬರ ಸಾಕು ನನಗೆ ನಾ ಕೈ ಬಿಟ್ಬಿಟ್ಟಿನಿ ನಿಮ್ಯಾಗ ನಾನು ನಿರ್ಧಾರನೂ ಮಾಡಿಬಿಟ್ಟೀನಿ ಯಾವ ಗುರುಗಳು ನಮ್ಮ ಪೀಠಕ್ಕೆ ಆಗೋಲ್ಲ ಯಾಕೆ ಇವತ್ತು ಹಾಸ್ಟೆಲ್ ಕಟ್ಟಕ್ಕೆ ನಿರ್ಧಾರ ಮಾಡಿದೀವಿ ನಿರಂತರ ದಾಸೋಭವನವನ್ನು ಕಟ್ಟೋದಕ್ಕೆ ನಿರ್ಧಾರ ಮಾಡಿದೀವಿ ಇವತ್ತು ಯಾಕೆ ಮಾಡಿದ್ವಿ ಇಲ್ಲಿ ಒಂದು ಸಂಸ್ಥೆಯನ್ನು ಕಟ್ಟಬೇಕು ಇಲ್ಲಿ ಬಡ ಮಕ್ಕಳಿಗೆ ಎಲ್ಲ ಸಮುದಾಯದ ಮಕ್ಕಳು ಅದೇ ಯಾವುದೇ ಜಾತಿ ಜನಾಂಗದವ್ರು ಇರಲಿ ಎಲ್ಲ ಸಮುದಾಯದವರಿಗೆ ಯಾಕಂದರೆ ಈ ಪವಿತ್ರವಾದ ನಾಡು ಏನು ಹೇಳುತ್ತಪ್ಪ ಇದು ಪವಿತ್ರವಾದ ಅನ್ನ ಬಸವಣ್ಣನವರ ಐಕ್ಯ ಭೂಮಿ ತಪೋಭೂಮಿಯಲ್ಲಿ ನಾವು ಇಲ್ಲಿ ಜಾತಿ ಮಾಡಿದ್ರೆ ಇವತ್ತು ಮೆಸ್ತನ ಪರಮಾತ್ಮ ನಮ್ಮನ್ನು ಮೆಸ್ತನ ಪರಮಾತ್ಮ ಆ ಒಂದು ತತ್ವ ಸಿದ್ಧಾಂತವನ್ನು ಇಟ್ಟುಕೊಂಡು ಇವತ್ತು ನಾವು ವಿದ್ಯಾರ್ಥಿ ವಸತಿ ನಿಲಯವನ್ನು ಇವತ್ತು ನಿರಂತರ ದಾಸೋಹ ಭವನವನ್ನು ನಾನು ಇವತ್ತೇ ಪ್ರಮಾಣ ಮಾಡಿ ಹೋಗ್ತೀನಿ ಇನ್ನು ಮೇಲೆ ಯಾವುದೇ ಜಾತಿ ಜನ ಆಗಿದವರು ಇಲ್ಲಿ ಬಂದರೆ ಅವರಿಗೆ ಮೂರು ಹೊತ್ತು ಊಟ ಸಿಗುತ್ತೆ ಅನ್ನೊಂದು ಭರವಸೆಯನ್ನು ಕೂಡ ನಾನು ಇವತ್ತು ಕೊಡೋಕೆ ಇಚ್ಛೆ ಪಡ್ತೇನೆ ದಿನನಿತ್ಯ ಇವತ್ತಿನ ಪ್ರಾರಂಭ ಇವತ್ತು ಬರೀ ನಾವು ಅಡಿಗೆಲ್ಲ ಹಾಕಿವಂತ ಭಾಳ ಮಂದಿ ನಿಮ್ಗೆ ಡಿ ಕೆ ಮಾಡಬೋದು ಭಾಳ ಮಂದಿ ದೊಡ್ಡ ದೊಡ್ಡವರು ಒಂದು ಸಾವಿರ ಮಂದಿಗೆ ಹಾಸ್ಟೆಲ್ ಕಟ್ಟಿಬಿಡ್ತೀನಿ ಅಂತ ಹೇಳ್ಯಾರ ಅದು ಎಂದ ಕಟ್ತಾರೋ ಈಸ್ ವರ್ಷ ಏನು ಹರಿದ್ರು ನನಗೆ ಗೊತ್ತಿಲ್ಲ ಇನ್ನೇನು ಹರಿತಾರೋನು ಗೊತ್ತಿಲ್ಲ ಆದ್ರೆ ಅವರು ಮಾಡ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟಿದ್ದು ನನಗಂತರೂ ಮನಸ್ಸು ಬಂದೈತಿ ಎಲ್ಲ ಸಮುದಾಯಕ್ಕೆ ಇವತ್ತಿಲ್ಲಿ ವಸತಿ ನಿಲಯನ್ನ ಒಂದು ವರ್ಷದಲ್ಲಿ ನಾನು ಕಟ್ಟು ತೋರಿಸ್ತೀನಿ ಅನ್ನೋ ಮಾತನ್ನು ಕೂಡ ಇವತ್ತು ನಾನು ಮಾತನ್ನು ಕೊಡ್ತೀನಿ ಏನು ಸುಮ್ಮನೆ ಪೂಜೆ ಮಾಡಿ ಕಾರ್ಯಕ್ರಮ ಮಾಡಿ ನಿಮ್ಮ ಕಡೆ ಚಪ್ಪಾಳೆ ಹೊಡಿಸ್ಕೊಂಡು ಹೋಗೋಕೆ ನಾವು ಕಾರ್ಯಕ್ರಮ ಮಾಡಿಲ್ಲ ಏನು ನಾನು ಹೊಗಳಿಸ್ಕೊಳಕ್ಕೆ ಹೊಗಳಿಸ್ಕೊಳಕ್ಕೆ ಕೂಡ ಕಾರ್ಯಕ್ರಮವನ್ನು ಮಾಡಿಲ್ಲ ನಾವು ನಾವು ಮಾಡಿದಂಥ ಉದ್ದೇಶ ಬೇರೆ ಇದು ಯಾಕಂದ್ರೆ ಯಾವ ಪವಿತ್ರವಾದ ಭೂಮಿಯಲ್ಲಿ ನಾವು ಇಲ್ಲಿ ಇದ್ದೀವಿ ಅನ್ನೋದನ್ನ ನಾವು ಅರ್ಥೈಸ್ಕೊಂಡು ನಡಿಬೇಕಾಗತ್ತೆ ಕೆಲವಷ್ಟು ಮಂದಿಗೆ ಅದು ಅರ್ಥನೇ ಇಲ್ಲ ಈ ವೇದಿಕೆಗೆ ಬಂದು ನಿಮಗೆ ಮಾತಾಡೋದು ಅಲ್ಲಿ ಹೋಗಿ ಮತ್ತೊಂದು ಹೊಡೆಯೋದು ಮತ್ತೊಬ್ಬರ ಮಕ್ಕಳು ಇಲ್ಲಿ ಅಂತ ಹೇಳೋದು ಅಲ್ಲಿ ಹೋಗಿ ಹಿಂದೂ ಅಂತ ಹೇಳೋದು ರೀ ಇವ್ರು ಯಾವ ಧರ್ಮದಾಗ ಹುಟ್ಟ್ಯಾರ್ರಿ ಯಾವ ಧರ್ಮದಾಗ ಹುಟ್ಟ್ಯಾರ್ರಿ ಇವರು ಗೊದತ್ತನ್ರಿ ಮಾಂತ್ಗೌಡ್ರ ನಗತಿರ್ಲ ಹಾ ಯಾವ ಧರ್ಮದಾಗ ಹುಟ್ಟ್ಯಾರ ಇವರು ಲಿಂಗಾಯತ ವೇದಿಕೆಗೋಗಿ ಬೆಂಗಳೂರಾಗ ಲಿಂಗಾಯತ ಅಂತ ಹೇಳೋದು ಹೊರಗೆ ಬಂದ ಕೂಡ ಮತ್ತೆ ಹಿಂದೂ ಅಂತ ಹೇಳೋದು ಇದು ಯಾವ ಯಾವ ಥರದಲ್ಲಿ ಹುಟ್ಟಿರಿ ನಿಮಗೇನು ನಾಚಿಕೆ ಐತೆ ಅಂತ ನಾಚಿಕೆ ಬರುತ್ತೆ ಯಾವ ತತ್ವದಲ್ಲಿ ನೀವು ಗುರುಗಳಾದ್ರಿ ಅನ್ನೋದನ್ನ ಹೇಳೋದನ್ನ ನಾಚಿಕೆ ಬರುತ್ತಾ ತತ್ವವನ್ನು ಕೇಳಿದ್ರೆ ಇವ್ರಿಗೆ ಬರುತ್ತಪ್ಪ ನಮಗೆ ವಿಜಯಾನಂದ ಕಿಲಿ ಹಾಕಿಸ್ಬಿಟ್ಟ ಮಠ ವಿಜಯಾನಂದ ಮಠ ಕಿಲಿ ಹಾಕಿಸ್ಬಿಟ್ಟನಂತ ಯಾಕೆ ಹಾಕಿಸ್ತಾರೆ ಕಿಲಿ ಯಾರದು ಮಠ ಜನರು ಮಾಡಿದ್ದ ಮಠ ಭಕ್ತರು ಮಾಡಿದ್ದ ಮಠ ಸಮುದಾಯ ಮಾಡಿದ್ದ ಮಠ ಅದು ಹ ನಾವೇನು ಭಕ್ತರಲ್ಲ ನಾವೇನು ಸಮುದಾಯದವರಲ್ಲ ಹ ಮತ್ತೆ ನಾವು ಅಸುಟಿಯವರು ಬೇರೆನಾ ನಾಡಗೌಡ ಸಾಹೇಬ್ರು ಬೇರೆನಾ ಪ್ರಭಾ ಹುಂಚುಗಟ್ಟಿ ಸಾಹೇಬ್ರು ಬೇರೆನಾ ಅವ್ರು ಹೇಳಿದ್ರು ಇಷ್ಟೊತ್ತರ ಏನು ಇವತ್ತು ಏನು ಈ ಜಾಗವನ್ನು ಹೆಂಗ ಕಡೆ ಪಡ್ಕೊಂಡ್ರು ಅನ್ನೋದ್ರ ಬಗ್ಗೆ ಹೇಳಿದಾರೆ ಎಕರೆ ಭೂಮಿಯನ್ನು ಹಾಂ ಇಲ್ಲಿ ಒಂದು ಸಮಾಜ ಟ್ರಸ್ಟ್ ಮಾಡಿ ಪಾಪ ಅಂತ ವಯಸ್ಸಿನವರು ಅವರಿಗೆ ತೊಂಬತ್ತು ವರ್ಷ ನಮ್ಮ ಸುಟಿ ಸಾಹೇಬರಿಗೆ ಎಂಬತ್ತು ವರ್ಷ ಅಂಥ ವಯಸ್ಸಿನಲ್ಲಿ ಕೂಡ ಈ ಸಮಾಜವನ್ನು ಕಟ್ಟಬೇಕು ಈ ಸಮಾಜವನ್ನು ಜಾತ್ಯತೀತ ಆದಿ ಮೇಲೆ ಅನ್ನ ಬಸವಣ್ಣನವರ ಒಂದು ತಳಹಾದಿ ಮೇಲೆ ಈ ಸಮಾಜವನ್ನು ನಡೆಸ್ಕೊಂಡು ಹೋಗಬೇಕು ಅಂತೇಳಿ ಗಟ್ಟಿಯಾಗಿ ಅಂತ ಹಿರಿಯ ಜೀವಿ ನಿಂತಾರ ನಮಗೇನಾಗೈತಪ್ಪ ಕೆಟಬೇನಿ ಮಾತುಗೌಡ ಇನ್ನೂ ವಯಸ್ಸೈತಿಲ್ಲ ಅರ್ಧ ಆಗಿ ಫಿಫ್ಟಿ ಹಾಫ್ ಸೆಂಚುರಿ ಹೊಡೆದೀವಿ ಇನ್ನೂ ಒಂದು ಹಾಫ್ ಸೆಂಚುರಿ ಐತಿ ನೋಡಾಕ ಕುಂತೀವಿ ಈಗ ಅದಕ್ಕೆ ಅರಿವು ನಮಗೂ ಆಗೈತಿ ಈಗ ನಮಗೂ ಅರಿವು ಆಗೈತಿ ಈಗ ಈಗ ಅರ್ಧ ನೋಡೀವಿ ಕಾಲು ಬಿದ್ದು ನೋಡೀವಿ ಮೇಲೆ ಕಾಲು ಇಡಿಸ್ಕೊಂಡು ನೋಡೀವಿ ಇಷ್ಟು ದಿವ್ಸ ನಾವು ಆ ಆದ್ರೆ ಅನ್ನ ಬಸವಣ್ಣ ತತ್ವದಲ್ಲಿ ಎಲ್ಲ ಅದಾವ್ ಏನ ಕಾಲು ಮುಗಿದು ನೋಡೀವಿ ಕಾಲು ಇಡಿಸ್ಕೊಂಡು ನೋಡೀವಿ ಇನ್ನು ಮುಂದೆ ಇಡಿಸ್ಕೊಳಕ ನಾವು ದಡ್ರ ಇನ್ನು ಮುಂದೆ ಇಡಿಸ್ಕೊಳಕ ನಾವು ದಡ್ರ ನಾವು ದಡ್ರಲ್ಲ ಹಿಂದ ಮುಂದೆ ನಮಗೂ ಪ್ರಜ್ಞೆ ಬಂದೈತಿ ನಮಗೂ ಅರಿವು ಆಗೈತಿ ನಾವು ಹೆಂಗೆ ಈ ಜೀವನವನ್ನು ರೂಪಿಸ್ಕೋಬೇಕು ಅನ್ನೋದು ನಮಗೆ ಗೊತ್ತಾಗೈತಿ ನಾವು ನಮ್ಮ ಮನಸ್ಸು ನಮ್ಮ ಆತ್ಮ ಸಾಕ್ಷಿ ಏನು ಹೇಳುತ್ತ ಅದನ್ನ ಮಾಡೋರು ಈ ಉಸುರಿರೋವರೆಗೂ ಕೂಡ ನಾವು ಎಲ್ಲ ಸಮುದಾಯಗಳನ್ನು ಸೇವೆ ಮಾಡಿ ಅವರಿಗೆ ನ್ಯಾಯವನ್ನು ಕೊಡಿಸುವಂಥದ್ದೇ ನಮ್ಮ ಮುಂದಿನ ಗುರಿ ಅನ್ನೋ ಮಾತನ್ನು ಕೂಡ ನಾನು ಗಟ್ಟಿಯಾಗಿ ಈ ವೇದಿಕೆಯ ಪರವಾಗಿ ಇವತ್ತು ಹೇಳ್ತಾ ಇವತ್ತು ನಿರಂತರವಾಗಿ ಕೇವಲ ಚೆನ್ನಮ್ಮನ ಜಯಂತಿ ಮಾಡಿ ಬಿಟ್ಬಿಟ್ಟು ನೋಡು ಅಂತನ್ ಮಾಡ್ರಿ ಇನ್ನು ಮುಂದೆ ಯಾವ ಜಯಂತಿ ನಮ್ಮ ತಾಲೂಕಿನಲ್ಲಿ ನಡೀತಾವಲ್ಲ ಅದು ಅಂಬೇಡ್ಕರ್ ಜಯಂತಿ ಆಗಿರ್ಬೋದು కనకదాసర జయంతి ఆగి వీర సంఘి రయ జయంతి ఆగిర్బు హజరత్ సుల్తాన్ సుల్తాన్వర జయంతి ఆగిర్బు హేమరెడ్డి మల్లమ్మవర జయంతి ఆగిర్బు జగజీన్ రామ్ బాబా జగజీన్ రామ్ జయంతి ఆగి ఎల్ జయంతి అన్ను కూడా నావు ఎలా సముదాన కర్కొండే ఆ జయంతి అన్న ఇను ముందు నమ్మ తాలూకేనో మాతను కూడా నన్ను ఇవత్తు ఇచ్చపడీ బంధుగా అనుబోదు కేందీకే మాట్ నెం ನೀನು ಒಂದು ದಿವ್ಸ ಬಂದು ಬಾಗಲಕೋಟೆಗೆ ಬಯದರು ಟೆಂಟಿ ಮಾಸ್ಟ್ರು ಶೀಲು ಹುಟ್ಟಿದವರಲ್ಲ ಏನು ಅಲ್ಲ ಅವರು ಎಲ್ಲಿ ಹುಟ್ಟಿ ಎಲ್ಲೆಲ್ಲಿ ಏನು ಎಲ್ಲೆಲ್ಲಿ ಗುರುಗಳಾದರು ಏನೇನಾದರು ಪುಣ್ಯಾತ್ಮರು ಹಾಂ ಎಲ್ಲೆಲ್ಲಿ ಎಷ್ಟು ಮನೆ ಕಟ್ಟ್ಯಾರೋ ಸ್ವಲ್ಪ ದಿವಸ ಕೊಡ್ತೀನಿ ಅದನ್ನು ನಾನು ರಿಸಲ್ಟ್ ಕೊಡಕ್ಕೆ ನಾನು ಎಲ್ಲಿಂದ ಈಗ ಅರಿವು ಆಗಿಬಿಟ್ರೆ ನಮ್ಗೆ ನಾಲ್ಕು ಆಗ್ಯಾವು ಇನ್ನು ಎಷ್ಟು ವರ್ಷ ಬದುಕ್ತೀವಿ ಅಷ್ಟು ವರ್ಷ ಎಲ್ಲರಿಗೂ ಲೆಕ್ಕ ಸಮೇತ ಬಡ್ಡಿ ಸಮೇತ ಚುಕ್ಕ ಮಾಡಿ ಹೋಗ್ಲಿಲ್ಲ ಅಂದ್ರೆ ನಾನು ಕಾಶ್ಯಪ್ನವ್ರ ಮಗನ ಅಲ್ಲ ಅನ್ನೋ ಮಾತನ್ನು ಈ ವೇದಿಕೆ ಮುಂಚೆ ಹೇಳಿ ಹೇಳೋಕ್ಕೇನೆ ನೀವು ತಿಳ್ಕೊಂಡ್ರಿ ಈ ಕಾರ್ಯಕ್ರಮಕ್ಕೆ ಹೋಗ್ಬೇಡ್ರಿ ಇಲ್ಲಿ ಬಂದವರಿಗೆ ಫೋನ್ ಹಚ್ಚಾರ ನೀ ಇವತ್ತು ಮುಂಚೆ ಇಲ್ಲೇ ಇಲ್ಲೇ ಬಂದ ನಾವು ಪಾಪ ಬಸನ್ ಗೌಡ ಬರೋ ಲಿಂಗಸೂರ ಮಾದೇಶ್ ಪಾಟ್ಲ ಇಲ್ಲಿ ಶರೀಫ್ ಶರೀಫ್ರದಾರ ಬರ್ರಿ ಏನು ಅವ್ರಿಗೆ ಫೋನ್ ಹಚ್ಚಾರ ಒಬ್ಬರು ಏನ ಏನಂತ ಏಯ್ ಅದಕ್ಕೆ ಹೋಗಿನಿ ಏನು ಅಂದ್ರಂತ ಅವ್ರಿಗೆ ಹೌದ್ರಿ ನಾನು ಇಷ್ಟ ವಿಜಯಾನಂದ ಬೇಕು ಸಮಾಜ ಬೇಕು ಅಂತ ಬಂದೀನಿ ಅಂತಂದು ಅಂತಾವ ಏಯ್ ಹೋಗ್ಬಾರ್ದು ನೀವು ಅಲ್ಲಿ ಹೋಗ್ಬಾರ್ದು ಇಲ್ಲಿ ಭಾಳ ಮಂದಿಂದು ತಡದಾರ ಇನ್ನೊಬ್ರು ಬರಬೇಕಾಗಿತ್ತು ನೀನು ಹೇಳಿದ ಆದರೂ ಅವರಿಗೆ ನಮ್ಮ ತಾಲೂಕು ಅಧ್ಯಕ್ಷರಿಗೆ ಪಾಪ ಬರ್ರಿ ಸಮಾಜದ ಅಧ್ಯಕ್ಷ ಅಂದ್ರೆ ಹಾಂ ಕೈ ಕೊಟ್ಟರು ಅವ್ರು ಯಾರಂತ ನಿಮ್ಗೆ ಗೊತ್ತಿದ್ದಿಲ್ಲ ಅವ್ರನ್ನೋರು ಕುಂತಾರೆ ಆ ಗೊತ್ತಿದ್ದಿಲ್ಲ ನಿಮ್ಗೆ ಯಾರು ಬಿಟ್ರಂತೆ ಆ ಇವರೆಲ್ಲ ಅಲ್ಲಿ ಚಾವಿ ಎದಕ್ಕರೆಪ್ಪ ಚಾವಿ ನಿಮ್ಮ ಚಾವಿ ಇಲ್ಲ ನಿಮ್ಮ ತಾಕ ಚಾವಿ ಐತಿಲ್ಲ ನಿಮ್ಗೆ ಸ್ವಲ್ಪ ಉಡೇಕ ನಿಮ್ಮ ತಾಕ ಐತಿಲ್ಲ ನಿಮ್ಮ ಚಾವಿ ಏನು ಎಲ್ಲರಿಗೂ ಬಡಿಗೆ ಕೊಟ್ಟು ಹೊತ್ತಿ ಇಟ್ಟಿದ್ರೆ ಚಾವಿ ಆ ನಿಮ್ಮ ಮನಸ್ಸು ಸಾಕ್ಷಿ ಇಲ್ಲ ನಿಮಗೆ ಆತ್ಮ ಸಾಕ್ಷಿ ಇಲ್ಲ ಏನು ಯಾರ ಆಕಾಶ ಅಂತ ಹೇಳಿದ್ ಬಂದು ಇಲ್ಲಿ ನಾವು ಯಾರ ಆಕಾಶದಿಂದ ಅಂತ ಬಂದು ಬಂದಿದ್ವಿ ಏನು ಇದೀವೇನಪ್ಪ ಅದೇ ರಣ ಯಾರ ಮತ್ತೆ ಯಾರ ಈಗ ಆಗ್ಯಾರ ಒಂದು ಇಸ್ ಮಂದಿ ಅವ್ರು ಅಣ್ಣಕ್ಕೆ ಹೋಗೋದಿಲ್ಲ ಅವ್ರು ಆಗ್ಯಾರಲ್ಲ ಏನು ಆಕಾಶಿ ಅಂತ ಹೇಳಿ ಬಂದ್ರೆ ನೋರು ಆ ನೀವೆಲ್ಲ ಮಾಡಿದ್ದವ್ರನ್ನ ಭಕ್ತರ ಮಾಡಿದವರು ಸಮುದಾಯದವರೇ ಮಾಡಿವಲ್ಲ ನಾವು ಸಮುದಾಯದವರ ಮಾಡಿವಿ ಭಕ್ತರ ಮಾಡಿವಿ ಮತ್ತು ಭಕ್ತರದ ಮತ್ತೆ ನಾವು ಏನು ಅನ್ಬೇಕಪ್ಪ ನಮಗೆ ಏನು ಅನ್ಕೊಳನ ಮಾತುಕೊಳ ಹೊಸ ಹೆಸರು ಹೇಳು ನನಗೂ ಗೊತ್ತಾಗೋಲ್ದು ಆ ಅದಕ್ಕೆ ಬಂಧುಗಳೇ ನಮ್ಮ ಉದ್ದೇಶಗಳು ಬೇರೆ ಇದಾವೆ ನಮ್ಮ ವಿಚಾರಗಳು ಬೇರೆ ಇದ್ದಾವೆ ಈ ವಿಚಾರಗಳನ್ನು ಹೋಚಾರಕ್ಕೆ ಹೊಂದಲಿಲ್ಲ ಅಂದ್ರೆ ಇದು ಹಿಂಗಾಗದ ಕೆಲಸ ಕೆಡೋದ ಅದು ಕೆಲಸ ಕೆಟ್ಟ ಹೋಗ್ಬಿಟ್ಟದು ಅದಕ್ಕೆ ಏನೇ ಸತ್ಯ ಸತ್ಯ ಆಗೈತಿ ಯಾರ್ಯಾರು ಏನೇಷ್ಟೆ ದುಡ್ಡು ಹೊಡೆದಾರ ಯಾರ್ಯಾರು ಏನೇನು ತಿಂದಾರ ಎಟ್ಟೆಟ್ಟು ಆಸ್ತಿ ಮಾಡ್ಕೊಂಡ್ರ ಎಟ್ಟೆಟ್ಟು ಸಂಸ್ಥೆ ಕಟ್ಕೊಂಡ್ರ ಅವನ ಲೆಕ್ಕ ಸಮೇತ ಬಡ್ಡಿ ಸಮೇತ ಸಮಯ ಬೇಗ ಬರುತ್ತೆ ಅದನ್ನು ಬಿಚ್ಚಿ ನಿಮ್ಮ ಮುಂದೆ ಇಡ್ತೀನಿ ಅವಾಗೆಲ್ಲ ನಮ್ಮ ಸಮುದಾಯದವ್ರು ನಿರ್ಧಾರ ಮಾಡಕ್ಕಂತ್ರಿ ಏನು ನಾನು ಮಾಡೇ ಮಾಡ್ತೀನಿ ಅದನ್ನು ಯಾಕಂದ್ರೆ ಸುಳ್ಳ ಸುಳ್ಳು ಅಪವಾದ ಹೊರಿಸುವಂಥದ್ದು ಕಿಲಿ ಹಾಕಿದ್ ನಂತ ಕಿಲಿ ಎಲ್ಲಿ ಕಿಲಿ ಹಾಕಿದ್ವಿಪ್ಪ ಗೇಟ್ ಇದ್ದಿದ್ದಿಲ್ಲ ನಾಯಿ ಹೂಯ್ ತಗೊಂತ ಇಲ್ಲೇ ಒಬ್ಬ ನನಗೆ ಇಲ್ಲೇ ಒಬ್ಬ ಹೌದ ಇಲ್ಲೇ ಒಬ್ಬ ಮಕ್ಕೊಂಡ ನನ್ನ ಮನೆಯಾಗ ಅವು ಎಂಬತ್ತೈದು ವಯಸ್ಸು ಎಂಬತ್ತು ವಯಸ್ಸಾದರೂ ಬುದ್ಧಿ ಬರಲಿಲ್ಲ ಅಂತ ಅದಕ್ಕೆ ಏನು ಮಾಡ್ಬೇಕು ಅಂಥವ್ರು ಅದಾರ ಸಮಾಜದಾಗ ಹಾಂ ಅವ್ರಿಗೆ ಬುದ್ಧಿ ಬರಲಿಲ್ಲ ನಾ ಏನು ಮಾಡೋಕ್ಕಾಗತ್ತೆ ಆದ್ರೆ ನಮಗೆ ಬುದ್ಧಿ ಬಂದದ್ದೆ ನಮಗೆ ಪ್ರಜ್ಞೆ ಕೊಟ್ರ ನಮ್ಮ ಗುರು ಯಾರು ಅನ್ನ ಬಸವನವ್ರು ಕ್ರಾಸ್ ಕೊನೆ ಕೊನೆ ಶಬ್ದ ನಾನು ಹೆಸರು ಉಸಿರು ಇರೋವರೆಗೂ ಯಾವನ್ನೂ ಇನ್ನು ಮೇಲೆ ಗುರು ಅಂತ ಒಪ್ಕೊಳ್ಳೋದಿಲ್ಲ ಅದು ನಮ್ಮ ಗುರು ಯಾರಾದ್ರೂ ಇದ್ರೆ ವಿಶ್ವ ಗುರು ಅನ್ನ ಬಸವಣ್ಣನವರು ಒಬ್ಬರೇ ಅನ್ನೋ ಮಾತನ್ನು ಕೊನೆಯದಾಗಿ ಹೇಳಿ ಇವತ್ತು ತಾವೆಲ್ಲ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ವಿಶೇಷವಾಗಿ ಎಲ್ಲ ಸಮುದಾಯದ ಮುಖಂಡರು ನಮ್ಮ ಹುಬ್ಳಿ ಅಂಥ ಹಸೂಟಿ ಸಾಹೇಬರು ನಮ್ಮ ಎಂ ಪಿ ನಾಡಗೌಡ ಸಾಹೇಬರು ನಮಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಸರ್ ನೀನೆ ನೀವು ಬರೋಲ್ಲ ಅಂದ್ಕೂಳೆ ಸಾರಿ ಸರಿ ನೀವು ಕೇಳ್ತೀನಿ ವೇದಿಕೆ ಬಹಿರಂಗವಾಗಿ ನಿಮಗೆ ತಡವಾಗಿ ತಿಳಿಸಿದ್ದಕ್ಕೆ ತಮ್ಮ ಹತ್ರ ಕ್ಷಮೆ ಇರಲಿ ಆದರೂ ಕೂಡ ಕರೆಗೆ ಇವತ್ತು ನಮ್ಮ ಗೌರವ ಕೊಟ್ಟು ತಾವು ಕರಡಿ ಸಂಗಣ್ಣವರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಈ ವೇದಿಕೆ ಪರವಾಗಿ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟಿನ ಪರವಾಗಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ ಅರ್ಪಿಸಿ ನಾನು ಎರಡು ಮಾತು ಮುಗಿಸ್ತೀನಿ जय हिंद जय कर्नाटका जय छनाम्बा जय रायना